ಆಟ ಆಡೋದು ಬಿಟ್ಟು ಗಲಾಟೆ ಮಾಡ್ತೀಯ ನೀನು. ಚೋಟ್ ಮೆಣಸಿನ್ಕಾಯಿ ಇಲ್ಲ, ಎಷ್ಟು ಆಟ ಆಡ್ತೀಯ ನೀನು? ಗಲಾಟೆ ಗಲಾಟೆ ಗಲಾಟೆ. ಅಣ್ಣ ತಂಗಿ ಎಷ್ಟಾದ್ರು ಗಲಾಟೆ ಮಾಡೋದು. ಅವನು ಬರಲಿ, ಅವನಿಗೆ ಇದೆ ಹಬ್ಬ, ಹಬ್ಬ ಇದೆ ಇವತ್ತು. ನಿನಗೂ ನಿಮ್ಮ ಅಣ್ಣಂಗೂ ಗಲಾಟೆ ಜಾಸ್ತಿ ಐತಿ ನಿಂದು. ಕಣ್ ಡೌನ್ ಮಾಡು, ಕಣ್ ಡೌನ್ ಮಾಡೊಂದೇ, ಕಣ್ ಡೌನ್ ಮಾಡು. ಅಲ್ಲಿ ಮಮ್ಮಿ ನೋಡು, ಅಲ್ಲಿ ನೋಡು, ಇಟ್ಲಾ ಅಂದು. ಕೊಚ್ಚುತ್ತಳಪ್ಪೋ ಇವಳು. Tea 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 ಟಿಡಿನ್ ಟಿಡಿನ್. ಟಿಲಿ. ಅನ್ನ ಸಾರು ಹೋಳಿಗೆ ತುಪ್ಪ ಎಲ್ಲ ಕಲ್ಚಿ ನಮ್ಮ ಸಮ್ಮಗೊಂದು ಸ್ವಲ್ಪ, ಪಾಪಗೊಂದು ಸ್ವಲ್ಪ ತಿಂದ್ಬಿಟ್ಟು ಬುತ್ತಿ ಕಟ್ಕೊಂಡು, ಹಾಂ, ಊರ್ದಾರಿ ಹಿಡ್ಕೊಂಡು ಹೊಂಟಪ್ಪ ಅಂದರೆ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು. ಅಯ್ಯೋ, ನನ್ನ ಮೂಗು ಅಲ್ಲೈತೆ. ಇದು ನನ್ನ ಮೂಗು, ನಂದು. ಈ ಕೆನ್ನೆ ನಂದು, ಈ ಕೆನ್ನೆ ನಂದು, ಈ ಕಿವಿ ನಂದು, ಈ ಕಿವಿ ನಂದು. ನಾನು ಹಾಕೊಂತೀನಿ. ಸಮ ನಿನ್ ಕಿವಿನೇ ಇಲ್ಲ, ಮೂಗಿಲ್ಲ ನೋಡು, ನೋಡು ಮುಟ್ಕೊಂಡು ನೋಡು, ಮೂಗಿಲ್ಲ. ಯಾರು ತಗೊಂಡು ನೀನು ಇಲ್ಲಿದೆ ಮೂಗು ನೋಡು, ನಿನ್ ಮೂಗಿಲ್ಲ ಇಲ್ಲಿ ನೋಡು, ಮುಟ್ಕೊಂಡು ನೋಡು, ಮೂಗಿಲ್ಲ ಸಮ್ಮು, ಮೂಗಿಲ್ಲ ಸಮು, ಮೂಗಿಲ್ಲ ನೋಡಲ್ಲಿ ಕಾಣ್ತಾ ಇಲ್ಲ, ಮೂಗೇ ಇಲ್ಲ ಸಮೂದು. ಮುಟ್ ನೋಡ್ಕ, ಹಿಂಗೆ ಹಿಂಗೆ ಮುಟ್ ನೋಡ್ಕ. ಹ್ಮ್ ಹ್ಮ್. ಐಸಿ ಬೇಕಾ? ಚಾಕಿ ಬೇಕಾ? ಎದ್ರಲ್ಲಿ ಒಂದು ಸ್ಕೂಟಿಲಿ ಹೋಗೋಣ. ಬ್ರೂಮ್ ಬ್ರೂಮ್, ಸ್ಕೂಟಿಲಿ ಹೋಗೋಣ.
ಏ ಅಪ್ಪ.